ಕೇರಳದ ಗಡಿಭಾಗದಲ್ಲಿ, ಕರ್ನಾಟಕದ ನೆಲದಲ್ಲಿ, ಅಂದರೆ ಕನ್ನಡದ ಕಂಪು ಇರುವಂಥ ಅನೇಕ ಮನಸ್ಸುಗಳು ಇರುವಂಥ ಜಾಗದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸೇರಿದ್ದೇವೆ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಕೇರಳದ ನಾನಾ ಭಾಗದಿಂದ ಬಂದಿರುವಂಥ ಎಲ್ಲ ಕನ್ನಡ ಪತ್ರಕರ್ತರು ಮತ್ತು ಕನ್ನಡದ ಮನಸ್ಸುಗಳಿರುವಂಥ ಎಲ್ಲರನ್ನೂ ಕೂಡ ಈ ವಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ನಾನು ಸ್ವಾಗತ ಮಾಡ್ಕೊಳ್ತೀನಿ. ಕೇರಳದಲ್ಲಿ ಬಹುಶಃ ಒಂದು ಎಂಟು ವರ್ಷ ಅಲ್ಲ ಆರು ವರ್ಷಗಳ ಹಿಂದೆ ರಾಜ್ಯ ಸಮ್ಮೇಳನ ಮಂಗಳೂರಿನಲ್ಲಿ ನಡೆಯುವಂಥ ಹೊತ್ತಿನಲ್ಲಿ ಕೇರಳದ ಪತ್ರಕರ್ತರು ಒಂದು ಪತ್ರವನ್ನು ಹಿಡಿದು ಅಲ್ಲಿ ನಮ್ಮ ಪ್ರತಿನಿಧಿಗಳ ಸಮಾವೇಶಕ್ಕೆ, ಸಮ್ಮೇಳನಕ್ಕೆ ಬಂದಿದ್ದರು. ಸರ್, ಕೇರಳದಲ್ಲಿ ಎಲ್ಲ ಪತ್ರಕರ್ತರು, ಕಾಸರಗೋಡಿನಲ್ಲಿ ಎಲ್ಲ ಪತ್ರಿಕೆಗಳು ಬರುತ್ತೆ, ಎಲ್ಲ ಪತ್ರಿಕೆಗಳಿಗೂ ಕೂಡ ವರದಿಗಾರರುಗಳಿದ್ದಾರೆ, ಇಲ್ಲಿಯೂ ಕೂಡ ಕನ್ನಡದ ಪತ್ರಿಕೆಗಳನ್ನು ಹೊರತರ್ತಾ ಇದ್ದಾರೆ. ಆದರೆ ನಾವು ಯಾರಿಗೂ ಸಲ್ಲದವರಾಗಿದ್ದೇವೆ. ಹಾಗಾಗಿ ಏನಾದರೂ ನೀವು ಇದು ಒಂದು ವೇದಿಕೆಯಲ್ಲಿ ನಮಗೆ ಒಂದು ಪ್ಲಾಟ್ಫಾರ್ಮ್ ಕೊಡಲಿಕ್ಕೆ ಸಾಧ್ಯ ಇದೆಯಾ ಅಂಥೇಳಿ ಬಂದಿದ್ದರು. ಆ ಹೊತ್ತಿನಲ್ಲಿ ಬಂದಂಥ ಎಲ್ಲ ಕಲಾ ಕಾಸರಗೋಡಿನ ಪತ್ರಕರ್ತರ ಯಾರ್ಯಾರು ಬಂದಿದ್ದರು ಅಷ್ಟು ಜನರನ್ನು ಕೂರಿಸಿ ಮಾತನಾಡಿ ಇಲ್ಲಿ ಏನು ಸಮಸ್ಯೆ ಇದೆ, ಏನು ಎತ್ತ ಅಂತ ಕೇಳಿದ ಮೇಲೆ ನಾವೊಂದು ತೀರ್ಮಾನವನ್ನು ಮಾಡಿದ್ವಿ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ಘಟಕವನ್ನು ಹೊರನಾಡಿನಲ್ಲಿ ಘಟಕವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ, ಅದು ಕಾಸರಗೋಡಿನಲ್ಲಿ ಘಟಕ. ಆ ಘಟಕ ಪ್ರಾರಂಭ ಮಾಡುವ ಹೊತ್ತಿನಲ್ಲಿ ನಾನು ನಮ್ಮ ಎಚ್ ಬಿ ಮದನ್ಗೌಡರು ಇಬ್ಬರು ನಾವು ಬಂದಿದ್ವಿ. ಇಲ್ಲಿ ಎಲ್ಲ ಪತ್ರಕರ್ತರನ್ನು ಕೂರಿಸಿ ಮಾತನಾಡಿ ಆ ಘಟಕ ಪ್ರಾರಂಭ ಮಾಡುವಾಗ ನಮಗೆ ವೆರಿ ಬಿಗಿನಿಂಗಾಗಿ ಒಬ್ಬರು ಭಾಳ ಸಿಂಪಲ್ಲಾಗಿ ನಡೆದು ಬಂದರು ನಮ್ಮ ಕಾರ್ಯಕ್ರಮಕ್ಕೆ. ಅವರು ಬಂದ ಸಂದರ್ಭದಲ್ಲಿ ಯಾರೋ ಇರ್ಬೋದು ಅಂದ್ಕೊಂಡೆ, ಅವರು ಜೆಡ್ ಪಿ ಮೆಂಬರ್ ಆಗಿದ್ದರು. ಆಗ ಪರಿಚಯ ಆದದ್ದು ಅಶ್ರಫ್ ಅಂತೇಳಿ. ಇವತ್ತು ನಿಮ್ಮ ಎದುರುಗಡೆ ಅವರು ಶಾಸಕರಾಗಿ ಇಲ್ಲಿದ್ದಾರೆ. ನನಗೆ ಯಾಕೆ ಹೆಮ್ಮೆ ಆಗುತ್ತೆ ಅಂದರೆ, ಕನ್ನಡ ನೆಲದಲ್ಲಿ ನಾವು ಕನ್ನಡ ಮಾತನಾಡೋದು ಬೇರೆ, ಕೇರಳದ ನೆಲದಲ್ಲಿ ಕೇರಳದ ವಿಧಾನಸಭೆಯಲ್ಲಿ ಕನ್ನಡದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದಂಥ ಏಕೈಕ ಶಾಸಕ ಅಂದರೆ ಅಶ್ರಫ್ ಅವರು. ನಾನು ಕನ್ನಡದಲ್ಲೇ ಪ್ರ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತೀನಿ ಅಂತೇಳಿ ಪ್ರತಿಜ್ಞೆ ಮಾಡಿ ಅದನ್ನು ನೆರವೇರಿಸ್ಕೊಟ್ಟಂಥವ್ರು. ಭಾಳ ವಿಶೇಷ ಅಂದರೆ ನಾವು ಕೂಡ ಅಷ್ಟು ಓದಿಲ್ಲ, ಅಷ್ಟು ಸಾಹಿತ್ಯವನ್ನು ಓದ್ಕೊಂಡಿದ್ದಾರೆ, ಅಷ್ಟು ನಾಟಕಗಳ ಬಗ್ಗೆ ವಿಷಯಗಳನ್ನ ತಿಳ್ಕೊಂಡಿದ್ದಾರೆ. ಹಾಗೆ ನನಗೆ ಅವ್ರು ಹೇಳ್ತಾ ಇದ್ರು, ನಿಮ್ಮ ಚುನಾವಣೆ ಖರ್ಚು ಎಷ್ಟು ಅಂತ. ಸರ್, ಎಲ್ಲ ನಾನು ಯಾರ ಹತ್ರಲ್ಲೂ ಹಣವನ್ನು ಕೊಟ್ಟು ನಾನು ಮತವನ್ನು ಬೇಡಲಿಲ್ಲ, ಆದರೆ ಜನರೇ ಮತವನ್ನು ಕೊಟ್ಟರು. ಅದು ಕನ್ನಡ ಮನಸ್ಸುಗಳಿರುವಂಥ ಅನೇಕ ಜನರು ನನಗೆ ಮತಗಳನ್ನು ಕೊಟ್ಟರು. ಚುನಾವಣೆ ಖರ್ಚಲ್ಲಿ ಇನ್ನೂ ಕೂಡ ನನಗೆ ಉಳಿದಿದೆ ದುಡ್ಡು ಅಂತೇಳಿ ಹೇಳಿದಂಥ ಶಾಸಕ ಅವರು.
ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಅವರು ಬಂದಿದ್ದಾರೆ. ಹಾಗಾಗಿ ಮತ್ತೆ ಇನ್ನೊಂದು ನನಗೆ ಭಾಳ ವಿಶೇಷ ಅಂತೇಳಿ ಅನಿಸೋದು, ಕನ್ನಡದ ಕರ್ನಾಟಕ ಸರ್ಕಾರದ ಸಂದರ್ಭದಲ್ಲಿ ನಾವು ಮುಖ್ಯಮಂತ್ರಿಗಳನ್ನು ದಿನನಿತ್ಯ ಎಡತಾಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನಾ ಒತ್ತಡಗಳಿರ್ತಾರೆ, ಪೊಲಿಟಿಕಲ್ ಕಂಪಲ್ಷನ್ಸ್ ಇರುತ್ತೆ, ಬೇರೆ ಬೇರೆ ವಿಚಾರಗಳಿರುತ್ತೆ. ಆದರೆ ಪತ್ರಕರ್ತರ ಸಮಸ್ಯೆಗಳನ್ನು ಹೊತ್ತು ಹೋಗುವಾಗ ಯಾವತ್ತೂ ಕೂಡ ನಮಗೆ ಕಿವಿಯಾಗಿ ಏನು ಸಮಸ್ಯೆ ಅಂತೇಳಿ ಆಲಿಸಿ ಅದಕ್ಕೆ ಏನಾದ್ರು ಒಂದು ಪರಿಹಾರ ದಾರಿಯನ್ನು ಹುಡುಕುವಂಥ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಂಥವ್ರು, ನಮಗೆ ಧ್ವನಿಯಾಗಿರುವಂಥವ್ರು ಮುಖ್ಯಮಂತ್ರಿಗಳ ಮಾಧ್ಯಮ ಕಾರ್ಯದರ್ಶಿ ಆಗಿರುವ, ಮಾಧ್ಯಮ ಸಲಹೆಗಾರ ಆಗಿರುವಂಥ ಕೆ ವಿ ಪ್ರಭಾಕರ್ ಅವರು. ದಯಮಾಡಿ ಅವರಿಗೊಂದು ಜೋರು ಚಪ್ಪಾಳೆಯನ್ನು ಕೊಡಿ. ಕಾರಣ ಏನೆಂದರೆ, ನಾವು ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ಹೋಗುವ ಸಂದರ್ಭದಲ್ಲಿ ಅವರೇ ನಮಗೆ ಭಾಳ ಮುಖ್ಯಮಂತ್ರಿಗಳ ಜೊತೆ ಒಂದು ಸಂಪರ್ಕ ಸೇತುವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಇವತ್ತು ನಮ್ಮ ಕರ್ನಾಟಕದ ಭಾಳ ವರ್ಷ ದಶಕಗಳ ಬೇಡಿಕೆ ಒಂದು ಏನಂದರೆ ಪ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡಬೇಕು ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವಂಥವ್ರಿಗೆ ಅಂತೇಳಿ. ಆ ಕೆಲಸವನ್ನು ಕೂಡ ಸುಮಾರು ಮೂರು ದಶಕಗಳ ಬೇಡಿಕೆಯನ್ನು ಅನೇಕ ಮುಖ್ಯಮಂತ್ರಿಗಳು ಬಂದು ಹೋದರೂ ಕೂಡ ಆಗಿರಲಿಲ್ಲ. ಆದರೆ ಆ ಬೇಡಿಕೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಬಜೆಟ್ನಲ್ಲಿ ಅದನ್ನು ಘೋಷಣೆ ಮಾಡುವ ನಿಟ್ಟಿನಲ್ಲಿ, ಈಗ ಚಾಲ್ತಿ ಕೊಡುವ ನಿಟ್ಟಿನಲ್ಲಿ ಅವರು ಒಂದು ದಿಟ್ಟನ್ನು ಹೆಜ್ಜೆ ಇಟ್ಟಿದ್ದಾರೆ. ಹಾಗಾಗಿ ನಾವು ಎಲ್ಲರೂ ಅವರಿಗೆ ಈ ಸಭೆಯ ಮೂಲಕ ಒಂದು ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಬಯಸ್ತೇನೆ. ಹಾಗೆ ಮತ್ತೊಂದು, ಅವರ ಮುಂದೆ ಇಲ್ಲಿ ಹೊರನಾಡಿನಲ್ಲಿ ಬರುವಂಥ ಕನ್ನಡಿಗರು, ಈಗ ಕನ್ನಡದ ಪತ್ರಕರ್ತರು ಸುಬ್ಬಯ್ಯ ಕಟ್ಟಿ ಅವರು ಹೇಳ್ತಾ ಇದ್ರು, ನಮ್ಮ ಪರಿಸ್ಥಿತಿ ಹೇಳುವ ಸ್ಥಿತಿಯಲ್ಲಿಲ್ಲ ಸರ್, ಅಷ್ಟು ಕಷ್ಟದಲ್ಲಿದೆ. ಯಾವ ಪತ್ರಿಕೆಗಳ ಯಾರಾದರೂ ಒಬ್ಬರು ಕೆಲಸ ಕಳ್ಕೊಂಡ್ರೆ ಪತ್ರಕರ್ತರು ಭಾಳ ಕಷ್ಟ ಇದೆ. ಒಬ್ಬ ಪತ್ರಕರ್ತರು ಈಗ ಪ್ರಜಾವಾಣಿ ಒಬ್ಬರು ರಿಟೈರ್ಡ್ ಎಂಪ್ಲಾಯಿ, ರಿಟೈರ್ಡ್ ವರದಿಗಾರರು ಬಂದಿದ್ರು, ಇಲ್ಲೇ ಇರಬೇಕು ಅವರು, ಸೀನಿಯರ್ ಮೋಸ್ಟ್, ನಿವೃತ್ತಿ ವೇತನಕ್ಕೆ ಹಾಕೊಂಡಿದ್ದಾರೆ. ಆದರೆ ನೀವು ಹೊರನಾಡಿನ ಕನ್ನಡಿಗರು ಅಂತೇಳಿ ಕೊಡ್ತಾ ಇಲ್ಲ. ಬಸ್ ಪಾಸ್ಗಳನ್ನು ಕೇಳಿದರೆ ನೀವು ಹೊರನಾಡಿನ ಕನ್ನಡಿಗರು ಅಂತ ಕೊಡ್ತಾ ಇಲ್ಲ. ಪಕ್ಕದಲ್ಲಿ ನಮಗೆ ಕನ್ನಡದ ಬಾರ್ಡ್ರಲ್ಲಿ ಹತ್ತು ರೂಪಾಯಿಗೆ ಇಂದಿರಾ ಕ್ಯಾಂಟೀನಲ್ಲಿ ಊಟ ಸಿಗುತ್ತೆ, ಆದರೆ ಇಲ್ಲಿ ಅರವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟು ಊಟ ಮಾಡಬೇಕಾದ ಪರಿಸ್ಥಿತಿ ಇದೆ. ಕನಿಷ್ಠ ಎಲ್ಲ ಪತ್ರಿಕೆಗಳ ಆಫೀಸುಗಳಲ್ಲೂ ಇಲ್ಲಿ ವರದಿಗಾರಗಳಿದ್ದಾರೆ. ದಿನನಿತ್ಯ ಎಡತಾಕುವಂಥದ್ದು ಮಂಗಳೂರಿಗೆ. ಆದರೆ ಬಸ್ ಪಾಸ್ ಇಲ್ಲಿವತ್ತಿನವರೆಗೂ ಮಂಗಳೂರಿಗೆ ಅಟ್ಲೀಸ್ಟ್ ಬೇರೆ ಕಡೆ ನಮ್ಗೆ ಓಡಾಡಲಿಕ್ಕೆ ನಾವು ಕೇಳ್ತಾ ಇಲ್ಲ, ಆದರೆ ಕಾಸರಗೋಡಿಂದ ಮಂಗಳೂರಿಗೆ ಹೋಗಲಿಕ್ಕೆ ಬಸ್ ಪಾಸ್, ಈ ಥರದ ಕನಿಷ್ಠ ಸಮಸ್ಯೆಗಳನ್ನು ಇಟ್ಟು ಅವರು ಸದಾ ನಮ್ಮ ಜೊತೆ ಮಾತನಾಡಿದ್ದಾರೆ. ಹಾಗಾಗಿ ಮೊನ್ನೆಯಷ್ಟೇ ಪ್ರಭಾಕರ್ ಅವರ ಸೂಚನೆ ಮೇರೆಗೆ, ಅವರ ಮಾರ್ಗದರ್ಶನ ಮೇರೆಗೆ ನಾವು ವಾರ್ತಾ ಇಲಾಖೆಗೆ ಹೋಗಿದ್ವಿ. ಆವತ್ತು ಸುಬ್ಬಯ್ಯ ಕಟ್ಟಿ ಅವರು ಇಲ್ಲಿದ್ದಾರೆ, ಬಂದಿದ್ದಾರೆ, ಅವರೇ ಈ ಕಾರ್ಯಕ್ರಮದ ಆಯೋಜಕರು. ಅಲ್ಲಿ ಹೋದ ಸಂದರ್ಭದಲ್ಲಿ ಅವರು ಕೂಡ ಈ ಬಸ್ ಪಾಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ ತಕ್ಷಣವೇ ನಾನು ಒಂದು ಪತ್ರವನ್ನು ಕಳಿಸ್ಕೊಡ್ತೀನಿ ವಾರ್ತಾ ಇಲಾಖೆಯ ಮೂಲಕ, ಹಾಗೆ ಸಾರಿಗೆ ಸಂಸ್ಥೆಗೆ. ನೀವು ಗಡಿ ಅಭಿವೃದ್ಧಿ ಪ್ರಾಧಿಕಾರ, ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಬೇವಿನ ಮರದ ಅವರು ಬಂದಿದ್ದಾರೆ. ಅವರು ವೆರಿ ಆಕ್ಟಿವ್, ಮೊನ್ನೆ ಬಾಂಬೆಯಲ್ಲೂ ಕೂಡ ಅವರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅವರು ಈ ನಮಗೆ ಆ ಬಸ್ ಪಾಸಿಗೆ ಏನು ಎಷ್ಟು ಖರ್ಚು ಆಗುತ್ತೆ ಗಡಿ ಭಾಗದಲ್ಲಿರುವ ಕನ್ನಡ ಪತ್ರಕರ್ತರಿಗೆ ಅಷ್ಟು ಹಣವನ್ನು ಕೊಡಲಿಕ್ಕೆ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಮುಂದೆ ಬಂದಿದೆ. ದಯಮಾಡಿ ಮುಖ್ಯಮಂತ್ರಿಗಳಾದಂಥ ಮಾಧ್ಯಮ ಕಾರ್ಯದರ್ಶಿಗಳ ಸಲಹೆಗಾರರಾದಂಥ ನಮ್ಮ ಕೆ ವಿ ಪ್ರಭಾಕರ್ ಅವರು ಇದ್ರ ಬಗ್ಗೆ ಆದಷ್ಟು ಬೇಗ ಒಂದು ಆದೇಶವನ್ನು ಹೊರಡಿಸ್ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಈ ಭಾಗದ ಎಲ್ಲ ಪತ್ರಕರ್ತರ ಬೇಡಿಕೆ ಅದು. ಜೊತೆಗೆ ಈ ಭಾಗದಲ್ಲಿ ಇರುವಂಥ ಪತ್ರಕರ್ತರ ಮತ್ತೊಂದು ಬೇಡಿಕೆ ಏನಂದರೆ, ಕನಿಷ್ಠ ನಮ್ಮದೊಂದು ಕ್ಷೇಮಾಭಿವೃದ್ಧಿ ಮಾಡಿದ್ದೀವಿ, ನಾವು ದಿನನಿತ್ಯ ನಿಮ್ಮ ಮುಖ್ಯಮಂತ್ರಿಗಳ ಹತ್ರ ಅಥವಾ ಸರ್ಕಾರದ ಹತ್ರ ಒಡನಾಡೋದಕ್ಕೆ ಕಷ್ಟ ಆಗುತ್ತೆ, ಹಾಗಾಗಿ ನೀವು ಕ್ಷೇಮಾಭಿವೃದ್ಧಿ ನಿಧಿಗೆ ಕನಿಷ್ಠ ಒಂದು ಹಣವನ್ನು ದೊರಕಿಸ್ಕೊಡೋ ಮೂಲಕ, ಸರ್ಕಾರದಿಂದ ಮಂಜೂರು ಮಾಡಿಸ್ಕೊಡೋ ಮೂಲಕ ಆ ಹಣವನ್ನು ಕೊಡಬೇಕು ಅಂತೇಳಿ ವಿನಂತಿಯನ್ನು ಮಾಡಿದ್ದಾರೆ. ಅದಕ್ಕೂ ಕೂಡ ಈ ಸಭೆಯ ಗಮನದಲ್ಲಿ ತರ ತರಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ವಿಶೇಷವಾಗಿ ಈ ಕ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಮತ್ತು ಇಲ್ಲಿಯ ಪ್ರವಾಸೋದ್ಯಮ ಕನ್ನಡ ಕರ್ನಾಟಕದ ಪ್ರವಾಸೋದ್ಯಮ ಇಲಾಖೆ ಹಾಗೂ ಕೆ ಡಬ್ಲ್ಯೂ ಜೆ ಇಷ್ಟು ಜನರು ಸೇರಿ ಇವತ್ತು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ವಿ. ನಮಗೆ ಒಂದು ಉದ್ದೇಶ ಅಂದರೆ ಎಲ್ಲರೂ ಒಂದು ಕಡೆ ಎಲ್ಲರೂ ಒಂದು ಕಡೆ ಸೇರಬೇಕಲ್ಲ, ಎಲ್ಲಿ ಸೇರೋದು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಕನ್ನಡದ ಮನಸ್ಸುಗಳು ಒಂದು ಕಡೆ ಸೇರಿದರೆ, ಕನ್ನಡಿಗರಿರುವಂಥವ್ರು ಒಂದು ಕಡೆ ಸೇರಿದರೆ ಏನಾದರೂ ಒಂದಷ್ಟು ಚಿಂತನ ಮಂಥನ ಆಗುತ್ತೆ, ಏನಾದ್ರು ಸಮಸ್ಯೆಗೆ ಸಾಲ್ವೇಷನ್ ಆಗುತ್ತೆ ಅನ್ನೋ ಒಂದು ದೃಷ್ಟಿ. ಇಲ್ಲಿ ಕನ್ನಡದ ಪತ್ರಕರ್ತರು ತುಂಬ ಆಕ್ಟಿವ್ ಆಗಿರೋ ಕಾರಣಕ್ಕಾಗಿ ಅನೇಕ ಸಂದರ್ಭಗಳಲ್ಲಿ ಬೇರೆ ದಬ್ಬಾಳಿಕೆಗಳು ನಡೆದರೂ ಕೂಡ ಅನೇಕ ಕಡೆ ನಿಮಗೆ ಗೊತ್ತಿದೆ, ಪತ್ರಿಕೆಗಳಲ್ಲಿ ವರದಿಯಾಗಿದೆ, ಯಾವ್ಯಾವ ಪ ಹಳ್ಳಿಗಳ ಹೆಸರುಗಳನ್ನು ಬದಲಾವಣೆ ಮಾಡಲಿಕ್ಕೆ ಹೊರಟಿತ್ತು ಇಲ್ಲಿಯ ಸರ್ಕಾರ ಅಂತೇಳಿ. ಆ ಸಂದರ್ಭದಲ್ಲಿ ಅದಕ್ಕೆ ಪ್ರತಿರೋಧವನ್ನು ಒಡ್ಡಿದಂಥವ್ರು, ಮೊದಲು ಗಮನಕ್ಕೆ ತಂದಂಥವ್ರು ಇಲ್ಲಿನ ಈ ನೆಲದ ಕನ್ನಡದ ಪತ್ರಕರ್ತರು. ನಮ್ಮ ಹಳ್ಳಿಗಳ ಸೊಗಡು ಏನಿದೆ ಕನ್ನಡದ ಸೊಗಡಿನಲ್ಲೇ ಉಳಿಬೇಕು ಅಂತೇಳಿ ಹೋರಾಟ ಮಾಡಿದವರು ಇಲ್ಲಿಯ ಪತ್ರಕರ್ತರು. ಕೈಯಾರ K N K N R ಅವರ ನೇತೃತ್ವದ ಹೋರಾಟದಲ್ಲಿ ಏನೇನು ತೊಡಗಿಸ್ಕೊಂಡಿದ್ದಾರೆ ಅನೇಕ ಪತ್ರಕರ್ತರುಗಳು ಇವತ್ತಿಗೂ ಕೂಡ ಇಲ್ಲಿ ಭಾಳ ಸಕ್ರಿಯವಾಗಿ ಕನ್ನಡವನ್ನು ಉಳಿಸಿಕೊಳ್ಳುವ ಮತ್ತು ಬೆಳೆಸಿಕೊಳ್ಳುವ ನಿಟ್ಟಿನಲ್ಲಿ ಬಂದು ದಿಟ್ಟವರ ಹೆಜ್ಜೆ ಇಟ್ಟಿದ್ದಾರೆ. ಅನೇಕ ಕನ್ನಡ ಶಾಲೆಗಳು ಇಲ್ಲಿ ಈಗಲೂ ಕೂಡ ಆ ಕನ್ನಡದ ಮಾಸ್ಟರ್ಗಳಿಲ್ಲದೆ ಭಾಳ ಸಮಸ್ಯೆಗಳಿಗೆ ಸಿಗಿ ಸಿಲುಕಿರುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಬಗ್ಗೆನೂ ಕೂಡ ಸರ್ಕಾರ ಗಮನವನ್ನು ನೀಡಬೇಕು ಅಂತೇಳಿ ವಿನಂತಿ ಮಾಡ್ತಾ, ನಮ್ಮ ಗಣಿ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದಂಥ ಮತ್ತಿಹಳ್ಳಿಯವರು, ನಮ್ಮ Prakash Mattihalli very active person, ಅವರು ಈ ವೇದಿಕೆಯಲ್ಲಿ ಇದ್ದಾರೆ. ಹಾಗೆ ಇಲ್ಲಿ ಬಂದಿರುವಂಥ ಎಲ್ಲ ಕನ್ನಡದ ಪತ್ರಕರ್ತರುಗಳನ್ನು ಮತ್ತು ಅನೇಕ ಪ್ರಶಸ್ತಿ ಪುರಸ್ಕೃತರುಗಳು ಇಲ್ಲಿ ಬಂದಿದ್ದಾರೆ. ಅನೇಕರು ಹದಿಮೂರು ಪ್ರಶಸ್ತಿಗಳನ್ನು, ದತ್ತಿನಿಧಿ ಪ್ರಶಸ್ತಿಗಳನ್ನು ಇವತ್ತು ಕೊಡು ಮಾಡಲಾಗ್ತಾ ಇದೆ. ಅದರಲ್ಲಿ ನಮ್ಮ ಇವತ್ತು ವಿಶ್ವೇಶ್ವರ ಭಟ್ರವರು ಬರಬೇಕಾಯಿತು, ಕಾರಣಾಂತರದಿಂದ ಅವರಿಗೆ ಒಂದು ಹಾಸ್ಪಿಟಲೈಸ್ ಆಗಿದ್ದರಿಂದ ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಇನ್ನು ಉಳಿದಂತೆ ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಚೇತನ ಬೆಳಗೆರೆ ಅವರು ಬಂದಿದ್ದಾರೆ, ಎಚ್ ಬಿ ಮದನಗೌಡರು ಬಂದಿದ್ದಾರೆ, ನಮ್ಮ ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷರಾದಂಥ ಸುಬ್ಬಯ್ಯ ಬ ಬಕ್ಕಳ ಬಂದಿದ್ದಾರೆ, ಹಾಗೆ ನಮ್ಮ ಇಬ್ರಾಹಿಂ ಅಡ್ಕಸ್ಥಳ ಬಂದಿದ್ದಾರೆ, ಹಾಗೆ ನಮ್ಮ ವಿಜಯ ಕರ್ನಾಟಕ ಬ್ಯೂರೋ ಚೀಫ್ ರವೀಂದ್ರ ಅವರು ಬಂದಿದ್ದಾರೆ. ಎಲ್ಲರೂ ಅನೇಕರು ಇಲ್ಲಿ ಇವತ್ತು ಈ ಪ್ರಶಸ್ತಿಯನ್ನು ತೆಗೆದುಕೊಳ್ಳಿಕ್ಕೆ ಇವತ್ತು ಅವರು ಪ್ರಶಸ್ತಿ ಪುರಸ್ಕೃತರಾಗಿ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರನ್ನ ನಾವು ಗೌರವಿಸೋಣ. ಈ ವೇದಿಕೆಯಲ್ಲಿರುವಂಥ ಎಲ್ಲರನ್ನು ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ನೆನಪು ಮಾಡ್ಕೊಳ್ತಾ, ಇರುವ ಎಲ್ಲರೂ ನಾವು ಏನಕ್ಕೋ ಬಂದಿದ್ದೀವಿ ಅನ್ನೋದಲ್ಲ, ಒಂದು ಸಾಂಘಿಕವಾದ ಶಕ್ತಿಯನ್ನು ತೋರಿಸ್ಲಿಕ್ಕೆ, ಅವರಲ್ಲಿ ನಿಮ್ಮ ಜೊತೆ ನಾವಿದ್ದೇವೆ ಅಂತೇಳಿ ಹೇಳಲಿಕ್ಕೆ ಈ ಕಾರ್ಯಕ್ರಮ. ಹಾಗಾಗಿ ಎಲ್ಲರೂ ಒಂದು ಕಡೆ ಸಂಗಮ ಆಗುವಂಥ ನಿಟ್ಟಿನಲ್ಲಿ, ಅವರಿಗೊಂದು ಧೈರ್ಯ ತುಂಬುವಂಥ ನಿಟ್ಟಿನಲ್ಲಿ, ಅವರ ಜೊತೆ ನಾವಿದ್ದೀವಿ ಅಂತೇಳಿ ಸಾರಿ ಹೇಳುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಭಾಳ ಮಹತ್ವದ ಹೆಜ್ಜೆ ಆಗಿದೆ ಅಂತೇಳಿ ಭಾವಿಸ್ತಾ, ಇವತ್ತು ಕೇರಳ ಸರ್ಕಾರ ಕೂಡ ಕನ್ನಡಿಗರ ಗ ಏನು ಇಲ್ಲಿಯ ಅನೇಕ ಅಭಿವೃದ್ಧಿ ವಿಚಾರಗಳಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸ್ಕೊಂಡಂಥ ನಿಟ್ಟಿನಲ್ಲಿ ಇಲ್ಲಿಯ ಸರ್ಕಾರ ಕೂಡ ಗಮನವನ್ನು ಸೆಳಿಬೇಕು, ಗಮ ಆ ನಿಟ್ಟಿನಲ್ಲಿ ಹೆಚ್ಚಿನ ಬಜೆಟನ್ನು ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಇಲ್ಲಿ ಶಾಸಕರಾದಂಥ ಅಶ್ರಫ್ ಅವರ ಮೂಲಕ ಅವರಿಗೆ ಒತ್ತಾಯವನ್ನು ಮಾಡ್ತಾ, ಈ ವೇದಿಕೆಯಲ್ಲಿರುವಂಥ ಎಲ್ಲರನ್ನು ಮತ್ತೊಮ್ಮೆ ನಾನು ಸ್ವಾಗತ ಮಾಡ್ಕೊಳ್ತಾ, ಕೆ ಡಬ್ಲ್ಯೂ ಜೆ ಪರವಾಗಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಪರವಾಗಿ ಇಲ್ಲೆಲ್ಲರಿಗೂ ಮತ್ತೊಮ್ಮೆ ನನ್ನ ವಂದನೆಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, thank you.